ಹಲೋ ಟ್ರೇಡರ್ಸ್, trading Kannada ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಯಾವ ರೀತಿ ಇವತ್ತು ಲಾಸಸ್ನ ಮಾಡಿದೆ ಅನ್ನೋದನ್ನ ಡಿಸ್ಕಸ್ ಮಾಡಲಿಕ್ಕೆ ಇದ್ದೇವೆ. ಅದಕ್ಕಿಂತ ಮುಂಚೆ ಮಾರ್ಕೆಟ್ನ ಓವರ್ ಆಲ್ ಬಿಹೇವಿಯರ್ನ ನಾವು ಗಮನಿಸಬೇಕಾಗತ್ತೆ. ಮಾರ್ಕೆಟ್ ಕಳೆದ ಕೆಲವು ದಿನಗಳಿಂದ ಸ್ವಲ್ಪ ಅನ್ಯೂಶುವಲ್ ಮೊಮೆಂಟಮ್ನ ಅಥವಾ ಅನ್ಯೂಶುವಲ್ ರೀತಿ ನಮಗೆ ಒಂದು ಡೈರೆಕ್ಷನ್ನ ನೀಡ್ತಾ ಇದೆ. ಇದರ ಹಿಂದಿನ ರೀಸನ್ ಅನ್ನು ನಾವು ಗಮನಿಸೋದಾದ್ರೆ ಬ್ಯಾಂಕ್ ನಿಫ್ಟಿಯ ಡೈಲಿ ಟೈಮ್ ಫ್ರೇಮ್ ಚಾರ್ಟ್ ಅನ್ನ ಇಲ್ಲಿ ನಾವು ಗಮನಿಸಬಹುದು. ಇಲ್ಲಿ ಬ್ಯಾಂಕ್ ನಿಫ್ಟಿಯನ್ನು ಒಬ್ಸರ್ವ್ ಮಾಡೋದಾದ್ರೆ ಪ್ರೈಸ್ ಇಲ್ಲಿಂದ ಫಾಲ್ ಆಗಿತ್ತು, ಆನಂತರ ಪ್ರೈಸ್ ಮತ್ತೆ ರಿವರ್ಸಲ್ ಆಗುತ್ತೆ. ಸೇಮ್ ರೆಸಿಸ್ಟೆನ್ಸ್ ಲೆವೆಲ್ ಏನಿದೆ ಅಲ್ಲಿಂದ ಪ್ರೈಸ್ ರಿವರ್ಸಲ್ ಆಗಿರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಓವರ್ ಆಲ್ ಬ್ಯಾಂಕ್ ನಿಫ್ಟಿಯನ್ನು ನಾವು ಒಬ್ಸರ್ವ್ ಮಾಡೋದಾದ್ರೆ ಇದರಲ್ಲಿ ಯಾವುದೇ ರೀತಿ ಬುಲ್ಲಿಶ್ ಅಥವಾ ಬೇರಿಶ್ ಡೈರೆಕ್ಷನ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಯಾವುದೇ ರೀತಿ ಡೈರೆಕ್ಷನ್ ಇರದೇ ಇರೋ ಕಾರಣ ಮಾರ್ಕೆಟ್ ನಲ್ಲಿ ಕಳೆದ ಕೆಲವು ದಿನಗಳಿಂದ ನಮಗೆ ಈ ರೀತಿ ಮೊಮೆಂಟಮ್ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಈ ರೀತಿ ಪ್ರೈಸ್ ಮೊಮೆಂಟಮ್ ಆದಾಗ ಟ್ರೇಡ್ ಮಾಡೋದು ಸ್ವಲ್ಪ ಟಫ್ ಆಗುತ್ತೆ. ಏನಕ್ಕೆ ಅಂದ್ರೆ ಪ್ರೈಸ್ ಒಂದು ಬಾರಿ ನಮಗೆ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ನ ಕೊಡುತ್ತೆ, ಆನಂತರ ಡೌನ್ ಸೈಡ್, ಆನಂತರ ಪ್ರೈಸ್ ಒಂದು ಅಪ್ ಸೈಡ್ ಮೊಮೆಂಟಮ್, ಆನಂತರ ಡೌನ್ ಸೈಡ್, ಮತ್ತೆ ಅಪ್ ಸೈಡ್ ಮೊಮೆಂಟಮ್, ಆನಂತರ ಕನ್ಸಾಲಿಡೇಷನ್, ಈ ರೀತಿ ಮೊಮೆಂಟಮ್ ನ ನಮಗೆ ಕೊಡ್ತಾ ಇದೆ. ಈಗ ಓವರ್ ಆಲ್ ಪ್ರೈಸ್ ನ ಮೊಮೆಂಟಮ್ ನ ನಾವು ಗಮನಿಸಿದಾದ್ರೆ ಇಲ್ಲಿ almost forty five minutes no direction ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಆನಂತರ ಆಲ್ಮೋಸ್ಟ್ ಲೈಕ್ ಟೆನ್ ತರ್ಟಿಯಿಂದ ಆಲ್ಮೋಸ್ಟ್ ಇಲ್ಲಿ ತನಕ, ಆಲ್ಮೋಸ್ಟ್ ನಾವು ಇದರ ಟೈಮಿಂಗ್ ಅನ್ನ ಗಮನಿಸಿದಾದ್ರೆ ಅರೌಂಡ್ ನಾವು ನೋಡೋದಾದ್ರೆ ಅರೌಂಡ್ ಟ್ವೆಲ್ ತರ್ಟಿ ತನಕ ನೋ ಡೈರೆಕ್ಷನ್, ಅಂದ್ರೆ ಪ್ರೈಸ್ ಒಂದು ಬಾರಿ ಅಪ್ ಸೈಡ್ ಮೊಮೆಂಟಮ್, ಒಂದು ಬಾರಿ ಡೌನ್ ಸೈಡ್ ಮೊಮೆಂಟಮ್ ಕಾಣಲಿಕ್ಕೆ ಸಿಗುತ್ತೆ. ಆನಂತರ ಒಂದು ಮೊಮೆಂಟಮ್, ಆನಂತರ ಅಗೇನ್ ಇಲ್ಲಿಂದ ಇಲ್ಲಿ ತನಕ ಎಂಡ್ ಮೊಮೆಂಟಮ್ ತನಕ ನಮ್ಗೆ ಯಾವುದೇ ರೀತಿ ಇಲ್ಲಿ ಡೈರೆಕ್ಷನ್ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಫಿಫ್ಟೀನ್ ಮಿನಿಟ್ಸ್ ಟೈಮ್ ಫ್ರೇಮ್ ಇದು ಬ್ಯಾಂಕ್ ನಿಫ್ಟಿದ ಚಾರ್ಟ್ ಆಗುತ್ತೆ. ಪ್ರೈಸ್ ಒಂದು ಬಾರಿ up side, down side, up side, down side, up side, down side ಈ ರೀತಿ ಮೊಮೆಂಟಮ್ ನ ಕೊಟ್ಟಾಗ ಯಾವುದೇ ರೀತಿ ಮಾರ್ಕೆಟ್ ಅಲ್ಲಿ ನಮಗೆ ಡೈರೆಕ್ಷನ್ ಕಾಣಲಿಕ್ಕೆ ಸಿಗಲ್ಲ. If in case market ಅಲ್ಲಿ ಯಾವುದೇ ರೀತಿ ಡೈರೆಕ್ಷನ್ ಇಲ್ಲ ಅಂತ ಇದ್ದಾಗ ಮಾರ್ಕೆಟ್ ಅಲ್ಲಿ ನಮಗೆ ಟ್ರೇಡ್ ಮಾಡೋದು ಸ್ವಲ್ಪ ಟಫ್ ಆಗುತ್ತೆ. ಸೊ ಹಾಗಾಗಿ if in case ನೀವು ಇಂತಹ ಟೈಮಲ್ಲಿ ಟ್ರೇಡ್ ಮಾಡ್ತಾ ಇದ್ರೆ ಆದಷ್ಟು ನೀವು ಟ್ರೇಡ್ಗಳನ್ನ ಕಮ್ಮಿ ತಗೊಳ್ಬೇಕು ಅಥವಾ ಆದಷ್ಟು ನೀವು ಕ್ವಾಂಟಿಟಿನ ಕಮ್ಮಿ ಮಾಡಿ ಟ್ರೇಡ್ನ ತಗೊಳ್ಬೇಕಾಗತ್ತೆ. ಸೊ ಇವತ್ತಿನ ನನ್ನ ಪೊಸಿಷನ್ ಅನ್ನು ನೀವು ಗಮನಿಸೋದಾದ್ರೆ ಅರೌಂಡ್ ಫೋರ್ಟೀನ್ ತೌಸಂಡ್ ನನಗೆ ಇಲ್ಲಿ ಮೈನಸ್ ಆಗಿರೋದು ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಸೊ ಓಪನಿಂಗ್ ಅಲ್ಲಿ ಸ್ವಲ್ಪ ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೈ ಮಾಡಿದೆ ಅಂಡ್ ಅಲ್ಲಿ ಪ್ರೈಸ್ ಅಪ್ಸೈಡ್ ಮೊಮೆಂಟಮ್ ಆದಾಗ ಟ್ರೈಲ್ ಮಾಡ್ಕೊಂಡು ನಾನು ಸ್ಟಾಪ್ ಲಾಸ್ನ ತಗೊಂಡು ಹೋಗ್ಲಿಕ್ಕೆ ಟ್ರೈ ಮಾಡಿದೆ. ಅಗೇನ್ ಪ್ರೈಸ್ ರಿವರ್ಸಲ್ ಆಗುತ್ತೆ, ಟ್ರೈಲಿಂಗ್ ಅಲ್ಲಿ ಎಸ್ ಎಲ್ ಹಿಟ್ ಆಗುತ್ತೆ, then ಇಲ್ಲೂ ಕೂಡ ಒಂದು ಟ್ರೈಲಿಂಗ್ ಎಸ್ ಎಲ್ ಹಿಟ್ ಆಗುತ್ತೆ. ಆನಂತರ ನಾನು ಫೈನಲಿ ಸೆಕೆಂಡ್ ಹಾಫ್ ಅಲ್ಲಿ ಫಿನ್ ನಿಫ್ಟಿಯಲ್ಲಿ ಒಂದು ಜೀರೋ ಟು ಹೀರೋ ಟ್ರೇಡ್ ನ ತಗೊಂಡೆ, ಬಟ್ ಅದರಲ್ಲಿ ನನಗೆ ಇಲ್ಲಿ ಲಾಸಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಫಿನ್ ನಿಫ್ಟಿಯ ಟ್ರೇಡ್ ನ ನಾವು ಗಮನಿಸೋದಾದ್ರೆ ಫಿನ್ ನಿಫ್ಟಿಯಲ್ಲಿ ಉತ್ತಮವಾದ ಎಂಟ್ರಿ ನಾನು ಪಡೆದಿದ್ದೆ, ಮೊಮೆಂಟಮ್ ಕೂಡ ನಾನು ಕ್ಯಾಪ್ಚರ್ ಮಾಡಿದ್ದೆ. ಆಕ್ಚುಲಿ ಸ್ವಲ್ಪ ಗ್ರೀಡಿಗೆ ಹೋಗ್ಬಿಟ್ಟು ಇಲ್ಲಿ ನನ್ನ ಪೊಸಿಷನ್ ಏನಿದೆಯಲ್ಲ ಸ್ವಲ್ಪ ಮೈನಸ್ ಅಲ್ಲಿ ಕ್ರಿಯೇಟ್ ಆಗುತ್ತೆ. ಇಲ್ಲಿ ಫಿನ್ ನಿಫ್ಟಿಯನ್ನು ನಾವು ಅಬ್ಸರ್ವ್ ಮಾಡೋದ್ರೆ ಓಪನಿಂಗ್ ಅಲ್ಲಿ ನೋ ಡೈರೆಕ್ಷನ್, ಒಂದು ಫಾಲ್, ಅಗೇನ್ ಇಲ್ಲಿ ಸ್ವಲ್ಪ ನೋ ಡೈರೆಕ್ಷನ್, ಒಂದು ಮೊಮೆಂಟಮ್, ಅಗೇನ್ ಇಲ್ಲಿಂದ ಡೈರೆಕ್ಷನ್ ಡೌನ್ ಸೈಡ್ ಅಲ್ಲಿ ಕ್ರಿಯೇಟ್ ಆಗುತ್ತೆ. ಅಂಡ್ ಇಲ್ಲಿ ಯಾವಾಗ ಟ್ರೆಂಡ್ ಲೈನ್ ರೀತಿ ಕ್ರಿಯೇಟ್ ಆಗುತ್ತೆ ಅಂಡ್ ಇದರ ಬ್ರೇಕ್ ಡೌನ್ ಆಗುತ್ತೆ ಅಂಡ್ ಇಲ್ಲಿಂದ ಇದರ ಹೈ ಅನ್ನ ರೀಟೆಸ್ಟ್ ಆಗಿ ಪ್ರೈಸ್ ಯಾವಾಗ ಬ್ರೇಕ್ ಆಗುತ್ತೆ ಇಲ್ಲಿ ನಾನು ಎಂಟ್ರಿನ ಪಡಿತೇನೆ, ಇಲ್ಲಿ ನನ್ನ ಎಂಟ್ರಿ ಕ್ರಿಯೇಟ್ ಆಗುತ್ತೆ. ಇಲ್ಲಿಂದ ಜೀರೋ ಟು ಹೀರೋ ಬೇಸ್ಡ್ ಆಗಿ ನನಗೊಂದು ಉತ್ತಮವಾದ ಮೊಮೆಂಟಮ್ ಕೂಡ ಕಾಣಲಿಕ್ಕೆ ಸಿಗುತ್ತೆ. I was in a good profit. After that price ಏನ್ ಮಾಡುತ್ತೆ, ಸ್ವಲ್ಪ ರಿವರ್ಸಲ್ ಬರುತ್ತೆ. ಸೊ ಇಲ್ಲಿ ನಾನು ವೆಯ್ಟ್ ಮಾಡ್ತಾ ಇದ್ದೆ, ಇದರ ಹೈ ಅನ್ನ ಬ್ರೇಕ್ ಆದ್ರೆ ಪ್ರೈಸ್ ಇನ್ನಷ್ಟು ಮೊಮೆಂಟಮ್ನ ಕೊಡ್ಬೋದು ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಬಟ್ ಪ್ರೈಸ್ ಏನ್ ಮಾಡುತ್ತೆ, ಡೌನ್ ಸೈಡ್ ಅಲ್ಲಿ ಬರುತ್ತೆ, ಆನಂತರ ಬ್ರೇಕ್ಔಟ್ ಕೂಡ ಕೊಡುತ್ತೆ.
ಮತ್ತೆ ಬ್ರೇಕ್ಔಟ್ ಕೊಟ್ಟು ಡೌನ್ ಸೈಡ್ ಅಲ್ಲಿ ಪ್ರೈಸ್ ಇಲ್ಲಿ ಕೆಳಗಡೆ ಬರುತ್ತೆ. ಇಲ್ಲಿ ನನಗೆ ಪ್ರಾಬ್ಲಮ್ ಆಗಿರೋದು ಏನು ಅಂದ್ರೆ, ಇಲ್ಲಿಂದ ಪ್ರೀಮಿಯಂ ಏನಿರುತ್ತೆ ಅರೌಂಡ್ ತರ್ಟಿ ರುಪೀಸ್ ಸಮಥಿಂಗ್ ಏನೋ ನಾನು ಬೈ ಮಾಡಿದೆ. ಪ್ರೈಸ್ ಉತ್ತಮವಾಗಿ ಮೂವ್ ಆಗಿ ಫಿಫ್ಟಿ ಸಿಕ್ಸ್ಟಿ ಸಮಥಿಂಗ್ ಏನೋ ಮೂವ್ ಆಗಿತ್ತು. ಒಂದು ಸ್ವಲ್ಪ ಉತ್ತಮವಾದ ಪ್ರಾಫಿಟ್ ನನಗೆ ಆಗಿತ್ತು. ಪ್ರೀಮಿಯಂ ನಾನು ಎಕ್ಸಾಕ್ಟ್ಲಿ ನೋಡಿರಲಿಲ್ಲ. ಆನಂತರ ಪ್ರೈಸ್ ಕೆಳಗಡೆ ಬರುತ್ತೆ, ಮತ್ತೆ ಬ್ರೇಕ್ಔಟ್ ಆಗುತ್ತೆ. ಬ್ರೇಕ್ಔಟ್ ಆದಾಗ ಮತ್ತೆ ಪ್ರೀಮಿಯಂ ಅಲ್ಲಿ ನಮಗೆ ಸ್ಪೈಕ್ ಕಾಣಲಿಕ್ಕೆ ಸಿಗುತ್ತೆ. ಆಮೇಲೆ ಪ್ರೈಸ್ ಈ ರೀತಿ ಕೆಳಗಡೆ ಬಂದಾಗ ಏನಾಗುತ್ತೆ, ಈ ಪ್ರೀಮಿಯಂ ಏನಿದೆಯಲ್ಲ ಟೀಟಾಡಿಕೆ ಆಗ್ಬಿಟ್ಟು ಕಂಪ್ಲೀಟ್ಲಿ ಪ್ರೀಮಿಯಂ ನನಗೆ ಡೌನ್ ಆಗುತ್ತೆ. ಸೊ ಹಾಗಾಗಿ ಟ್ರೈಲಿಂಗ್ ಅಲ್ಲಿ ನಾನು ಇದನ್ನ ಎಕ್ಸಿಟ್ ಆಗಬೇಕಾಗತ್ತೆ. ಸೊ ಅದಕ್ಕಾಗಿ ನನಗೆ ಇಲ್ಲಿ ಆಲ್ಮೋಸ್ಟ್ ಲೈಕ್ ಟ್ವೆಲ್ ತೌಸಂಡ್ ಈ ಟ್ರೇಡಲ್ಲಿ ಲಾಸಸ್ ಆಗುತ್ತೆ. ಅಂಡ್ ಓವರ್ ಆಲ್ ನನಗೆ ಫೋರ್ಟೀನ್ ತೌಸಂಡ್ ಸಮಥಿಂಗ್ ನಮಗೆ ಇವತ್ತು ಮೈನಸ್ ಕಾಣಲಿಕ್ಕೆ ಸಿಗುತ್ತೆ. ಬಟ್ ಓವರ್ ಆಲ್ ಮಾರ್ಕೆಟ್ನ ಡೈರೆಕ್ಷನ್ ನೀವು ಅಬ್ಸರ್ವ್ ಮಾಡಿ ಯಾವ ರೀತಿ ಇದರಲ್ಲಿ ಟ್ರೇಡ್ ಮಾಡೋದು ಅನ್ನೋದು ತುಂಬ ಜನರ ಕ್ವಶನ್ ಆಗಿರುತ್ತೆ. ಸೊ ಆಬ್ವಿಯಸ್ಲಿ ಇದರಲ್ಲಿ ಏನು ಕೂಡ ಟ್ರೇಡ್ ಮಾಡ್ಲಿಕ್ಕೆ ಆಗಲ್ಲ. ಇದರಲ್ಲಿ ಏನು ಟ್ರೇಡ್ ಮಾಡೋದು ನಾವು? ಫೋರ್ಟಿ ಫೈವ್ ಮಿನಿಟ್ಸ್ ಇಲ್ಲಿ ಹೋಲ್ಡ್ ಆಗುತ್ತೆ. ಇಲ್ಲಿ almost almost like ten thirty to twelve thirty ಎಷ್ಟು ಗಂಟೆ ಆಯಿತು? Almost like two hours, ten thirty, eleven thirty, twelve thirty, so two hours ನಮಗೆ ಹೋಲ್ಡ್ ಆಗುತ್ತೆ. ಒಂದು ಫಿಫ್ಟೀನ್ ಮಿನಿಟ್ಸ್ ಮೊಮೆಂಟಮ್ ಅಥವಾ ಇಲ್ಲೊಂದು ಫಿಫ್ಟೀನ್ ತರ್ಟಿ ಮಿನಿಟ್ಸ್ ಮೊಮೆಂಟಮ್ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಆ ನಂತರ ಕಂಪ್ಲೀಟ್ ಸೈಡ್ ವೇಸ್ ಈ ರೀತಿ ಮೊಮೆಂಟಮ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಆದಷ್ಟು ಕ್ವಾಂಟಿಟಿನ ನಾವು ಕಮ್ಮಿ ಮಾಡಿ ಟ್ರೇಡ್ ಮಾಡಬೇಕಾಗತ್ತೆ. ಇಂತಹ ಮಾರ್ಕೆಟ್ಗಳಲ್ಲಿ ನಾವು ಆದಷ್ಟು ಸೇಫ್ ಆಗಿ ಇರಬೇಕಾಗತ್ತೆ. ಇಲ್ಲಿ ನಿಫ್ಟಿಯಲ್ಲಿ ಕೂಡ ನಮಗೊಂದು ಎಂಟ್ರಿಯಲ್ಲಿ ಕಾಣಲಿಕ್ಕೆ ಸಿಕ್ಕಿತ್ತು. ಸೊ ಸೇಮ್ ಟೈಮಲ್ಲಿ ನಾನು ಫಿನ್ ನಿಫ್ಟಿಯಲ್ಲಿ ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡಿದೆ. ಟ್ರೆಂಡ್ ಲೈನ್ ಫೇಕ್ ಔಟ್ ಆಗುತ್ತೆ, ಹಾಗಾಗಿ ಮೊಮೆಂಟಮ್ ಕಾಣಲಿಕ್ಕೆ ಸಿಗುತ್ತೆ. ಬಟ್ ಅಷ್ಟೇ ಫಾಸ್ಟ್ ಆಗಿ ಪ್ರೈಸ್ ರಿವರ್ಸಲ್ ಆಗುತ್ತೆ, ಮತ್ತೆ ಪ್ರೈಸ್ ಅಪ್ಸೈಡ್ ಮೊಮೆಂಟಮ್ ಕೊಡುತ್ತೆ. ಇದರಲ್ಲಿ ಏನಾಗುತ್ತೆ, ನಮಗೆ ಟ್ರೈಲ್ ಮಾಡ್ಲಿಕ್ಕೂ ಆಗಲ್ಲ, ಅಟ್ the same point ನಮಗೆ ದೊಡ್ಡ ಮೊಮೆಂಟಮ್ಗಳನ್ನು ಕೂಡ ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಯಾರೆಲ್ಲ ಸ್ಕಾಲ್ಪಿಂಗ್ ಮಾಡ್ತಾರೆ ಅವರಿಗಿದು ಬೆಟರ್ ಆಗಿರೋ ಒಂದು ಮಾರ್ಕೆಟ್ ಆಗಿರ್ಬೋದು. ಬಟ್ ಯಾರೆಲ್ಲ ಸ್ವಲ್ಪ ದೊಡ್ಡ ಟಾರ್ಗೆಟ್ನ ಅಥವಾ ನಾವೆಲ್ಲ ಏನು ಪ್ಲಾನ್ ಮಾಡ್ತೀವಿ one is to two one is to three ಟಾರ್ಗೆಟ್ನ ಸ್ವಲ್ಪ ನಮ್ಗೆ ಈಗ ಆ ಟಾರ್ಗೆಟ್ ಅಥವಾ ಆ ಮೊಮೆಂಟಮ್ ನಮಗೆ ಕಾಣಲಿಕ್ಕೆ ಸಿಗಲ್ಲ. ಸೊ ಹಾಗಾಗಿ ಇಂತಹ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಸೇಫ್ ಆಗಿ ಟ್ರೇಡ್ ಮಾಡೋದನ್ನ ನಾನು ಪ್ರಿಫರ್ ಮಾಡ್ತೇನೆ. ಸೊ ಹಾಗಾಗಿ ಕ್ವಾಂಟಿಟಿ ಕೂಡ ಕಮ್ಮಿ ಇತ್ತು. ಸೊ ಹಾಗಾಗಿ ಸಣ್ಣ ಲಾಸಸ್ ನಮಗೆ ಇವತ್ತಾಗಿದೆ. ಅಂಡ್ ಇಲ್ಲಿ ನೀವು ಫಿನ್ ನಿಫ್ಟಿನ ಅಬ್ಸರ್ವ್ ಮಾಡೋದ್ರೆ completely sideways to volatile momentum ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಈ ರೀತಿಯ ಮಾರ್ಕೆಟ್ ನಮಗೆ ಕಾಣಲಿಕ್ಕೆ ಸಿಕ್ಕಿತ್ತು. ಜಸ್ಟ್ ಸೇಫ್ ಆಗಿರಿ ಇಂತಹ ಮಾರ್ಕೆಟ್ ಅಲ್ಲಿ ಒಂದು ಡೈರೆಕ್ಷನ್ ನಮಗೆ ಖಂಡಿತವಾಗಿಯೂ ಕಾಣಲಿಕ್ಕೆ ಸಿಗುತ್ತೆ. ಐದರ್ ಅಪ್ ಸೈಡ್ ಅಥವಾ ಐದರ್ ಡೌನ್ ಸೈಡ್ ನಮಗೆ ಮೊಮೆಂಟಮ್ ಖಂಡಿತವಾಗಿಯೂ ಕಾಣಲಿಕ್ಕೆ ಸಿಗುತ್ತೆ. ಅದಕ್ಕಾಗಿ ನಾವು ವೆಯ್ಟ್ ಮಾಡೋಣ. ಸೊ ನಿಮ್ಮ ದಿನ ಯಾವ ರೀತಿ ಇತ್ತು ಅನ್ನೋದನ್ನ ನೀವು ಕಮೆಂಟ್ ಮಾಡ್ಬೋದು. ಆ್ಯಂಡ್ ಒಂದು ಡೈರೆಕ್ಷನ್ ವೆಯ್ಟ್ ಮಾಡ್ತಾ ಇದ್ದೀನಿ, ಐದರ್ ಬುಲ್ಲಿ ಸೈಡಲ್ಲಿ ಅಥವಾ ಡೌನ್ ಸೈಡ್ ಬೇರಿಶ್ ಸೈಡಲ್ಲಿ ಒಂದು ಡೈರೆಕ್ಷನ್ ನಮಗೆ ಕನ್ಫರ್ಮ್ ಆಗಬೇಕಾಗುತ್ತೆ. ಅಲ್ಲಿ ತನಕ ಮಾರ್ಕೆಟ್ ಕಂಡೀಷನ್ ಏನಿದೆಯಲ್ಲ ಇದೇ ರೀತಿ ಇರುತ್ತೆ. ಅಲ್ಲಿ ತನಕ ನಾವು ಸೇಫ್ ಆಗಿನೇ ಟ್ರೇಡ್ನ ಮಾಡಬೇಕಾಗತ್ತೆ. I hope ನಿಮಗೆ ಈ ವಿಡಿಯೋ ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. ಸೊ ಜಸ್ಟ್ ಒಂದು ನಿಮಗೆ ಇನ್ಫಾರ್ಮೇಷನ್ ಅಷ್ಟೇ. ಆದಷ್ಟು ಸೇಫ್ ಆಗಿ ಇಂತಹ ಮಾರ್ಕೆಟಲ್ಲಿ ನಾವು ಟ್ರೇಡ್ನ ಮಾಡೋಣ, ಆದಷ್ಟು ಸೇಫ್ ಟ್ರೇಡ್ಸ್ಗಳನ್ನು ನಾವು ತಗೊಳ್ಳೋಣ, ಕ್ವಾಂಟಿಟಿನ ಕಮ್ಮಿ ಮಾಡೋಣ ಆ್ಯಂಡ್ ಆದಷ್ಟು ಸಣ್ಣ ಟಾರ್ಗೆಟ್ಗಳಿಗೆ ನಾವು ಪ್ಲಾನ್ನ ಮಾಡಬೇಕಾಗತ್ತೆ. ಸೊ ಸ್ವಲ್ಪ ಇವತ್ತು ನಾನು ಹೋಲ್ಡ್ ಮಾಡಿದೆ because of the breakout. ಇಲ್ಲಿ ಬ್ರೇಕ್ಔಟ್ ಆದಾಗ ನಾನು ಹೋಲ್ಡ್ ಮಾಡಿದೆ. ಆ್ಯಂಡ್ ಇಷ್ಟು ದೊಡ್ಡ ಕ್ಯಾಂಡಲ್ ಆಗಿರೋದ್ರಿಂದ ಟ್ರೈಲ್ ಮಾಡಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ಇಲ್ಲಿಂದ ಪ್ರೈಸ್ ರಿವರ್ಸಲ್ ಆದಾಗ ಸ್ಲೋ ಆಗಿ ಪ್ರೈಸ್ ಬರ್ತಾ ಇತ್ತು, ಟೀಟಾಡಿಕೆ ಆಗುತ್ತೆ. ಸೊ ಹಾಗಾಗಿ ಈ ಲಾಸಸ್ ಆಗುತ್ತೆ. ಅದರ್ವೈಸ್ ಒಂದು ಸಣ್ಣ ಪ್ರಾಫಿಟಲ್ಲಿ ನಾನು ಇವತ್ತು ಬುಕ್ ಮಾಡ್ತಾ ಇದ್ದೆ. But anyways no worries, losses and profit ಏನಿರುತ್ತೆ ಈ ಬಿಸ್ನೆಸ್ನ ಒಂದು ಪಾರ್ಟ್ ಆಗಿರುತ್ತೆ. ಸೊ ಅದರ ಬಗ್ಗೆ ಏನು ಕೂಡ ತೊಂದರೆ ಇಲ್ಲ. ಸಣ್ಣ ಲಾಸಸ್ ಆಗಿದೆ, ಅದನ್ನು ನಾವು ಕಂಪ್ಲೀಟ್ಲಿ ರಿಕವರಿ ಮಾಡ್ಬೋದು. ಸೊ ಯಾವ ರೀತಿ ನಿಮ್ಮ ದಿನ ಆಯಿತು, ಯಾವ ರೀತಿ ನಿಮಗೆ trading ನಡೀತಾ ಇದೆ ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ತುಂಬ ಜನ ಬಿಗಿನರ್ಸ್ಗೆ ಏನಾಗುತ್ತೆ, ಅವ್ರು ಏನಾದರೂ ಒಂದು ರೂಲ್ಸನ್ನು ಕಲ್ತಿರ್ತಾರೆ ಅಥವಾ ಏನಾದರೂ ಒಂದು ಪ್ಯಾಟರ್ನ್ಸ್ಗಳನ್ನು ಕಲ್ತಿರ್ತಾರೆ, ಅವರಿಗೀಗ ಭಯ ಕ್ರಿಯೇಟ್ ಆಗುತ್ತೆ, ಏನಿದು ಮಾರ್ಕೆಟ್, ಇದರಲ್ಲಿ ಯಾವ ರೀತಿ ಟ್ರೇಡ್ ಮಾಡೋದು, ಎಲ್ಲಾದರೂ ನಾನು ಕಲ್ತಿರೋದು ರಾಂಗ್ ಆಗಿದೆ ಅಥವಾ ನಾನು ಯಾವ ಡೈರೆಕ್ಷನಲ್ಲಿ ಹೋಗ್ತಾ ಇದ್ದೇನೆ ಅದು ರಾಂಗ್ ಆಗಿದೆ ಅನ್ನೋದು ತುಂಬ ಜನರಿಗೆ ಡೌಟ್ ಇರುತ್ತೆ, ಕನ್ಫ್ಯೂಷನ್ ಇರುತ್ತೆ, ಅಥವಾ ತುಂಬ ಒಂದು ಡೌಟ್ಸ್ ಅವರಿಗೆ ಕ್ರಿಯೇಟ್ ಆದಾಗ ಅವರಿಗೆ ಒಂದು trading ಮೇಲೆ ಹೋಪ್ಸ್ ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು ಕಮೆಂಟ್ ಏನಿದೆ, ಯಾರೆಲ್ಲ ಎಕ್ಸ್ಪೀರಿಯನ್ಸ್ಡ್ ಟ್ರೇಡರ್ಸ್ ಇದ್ದೀರಾ, ಸೊ ನಿಮ್ಮ ಒಂದು ಕಮೆಂಟ್ ಏನಿದೆಯಲ್ಲ ಅವರಿಗೊಂದು ಮೋಟಿವೇಶನ್ ಕೊಡ್ಬೋದು ಅಥವಾ ಅವರಿಗೊಂದು ರಿಯಾಲಿಟಿನ ಅವರಿಗೆ ಕೊಡ್ಬೋದು. ಸೊ ಹಾಗಾಗಿ ಆಸ್ ಎ ರೆಸ್ಪಾನ್ಸಿಬಲ್ ಟ್ರೇಡರ್ಸ್ ಆಗಿ ಯಾರಿಗೆಲ್ಲ ಎಕ್ಸ್ಪೀರಿಯನ್ಸ್ ಇದೆ, ನಿಮ್ಮ ಕಮೆಂಟನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸೊ that ಬಿಗಿನರ್ಸ್ಗೆಲ್ಲರಿಗೂ ಕೂಡ ಅದು ಹೆಲ್ಪ್ ಆಗುತ್ತೆ. ಸೊ that ಯಾವಾಗೆಲ್ಲ ಮಾರ್ಕೆಟ್ ಕಂಡೀಷನ್ ಇಷ್ಟು ನಾರ್ಮಲ್ ಆಗಿ ಇರಲ್ಲ, ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ ಎಲ್ರಿಗೂ ಕೂಡ ಇನ್ಫಾರ್ಮ್ ಮಾಡೋದು, ಸ್ಪೆಷಲಿ ಬಿಗಿನರ್ಸ್ಗಳಿಗೆ ಮಾರ್ಕೆಟ್ ಕಂಡೀಷನ್ ಸ್ವಲ್ಪ ನಾರ್ಮಲ್ ಆಗಿ ಇಲ್ಲ, ಈಗ ಸ್ವಲ್ಪ ಸೇಫ್ ಆಗಿ ಇರಬೇಕು ಅಂತ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good, have profitable week ahead.